Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಹಾಡ ಹಗಲೇ ಏಳು ಪಾಯಿಂಟ್ ಒಂದು ಒಂದು ಕೋಟಿ ರೂಪಾಯಿ ದರೋಡೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪೊಲೀಸರಿಂದ ಒಂಬತ್ತು ಜನರ ದರೋಡೆ ಗ್ಯಾಂಗ್ ತೀವ್ರ ವಿಚಾರಣೆ ನಡೀತಾ ಇದೆ. ವಿಚಾರಣೆಯ ವೇಳೆ ಗ್ಯಾಂಗ್ನ ಮತ್ತೊಂದು ಸೀಕ್ರೆಟ್ ಬಯಲಾಗಿದೆ. ಏಳು ಕೋಟಿ ಹನ್ನೊಂದು ಲಕ್ಷ ದರೋಡೆ ಮಾಡಿದಂತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆರೋಪಿಗಳಿಗಾಗಲೇ ಅಂಧರಾಗಿದ್ದಾರೆ. ಈ ಗ್ಯಾಂಗ್ನ ವಿಚಾರಣೆಯ ಸಂದರ್ಭದಲ್ಲಿ ಮತ್ತೊಂದು ಸೀಕ್ರೆಟ್ ಬಯಲಾಗಿದೆ. ಎರಡು ಕೋಟಿ ಅಂತ ಕೈ ಹಾಕಿ ಏಳು ಕೋಟಿ ದೋಚಿದಂತ ಗ್ಯಾಂಗ್ ಇದು. ನಾಲ್ಕು ಟ್ರಂಕ್ ಅಷ್ಟೇ ದರೋಡೆ ಮಾಡೋದಕ್ಕೆ ಪ್ಲಾನ್ ಮಾಡ್ಕೊಂಡಿದ್ರಂತೆ. ನಾಲ್ಕು ಟ್ರಂಕ್ಗಳಲ್ಲಿ ಐವತ್ತು ಲಕ್ಷದಂತೆ ಎರಡು ಕೋಟಿ ದರೋಡೆಗೆ ಅಂತ ಸ್ಕೆಚ್ ಹಾಕಿದ್ರು. ಉಳಿದ ಹಣ ಅಲ್ಲೇ ಬಿಟ್ರೆ ನಮ್ಮೇಲೂ ಕೂಡ ಡೌಟ್ ಬರಲ್ಲ ಅಂತ ಪ್ಲಾನ್ ಮಾಡಿದ್ರು. ಹೀಗಾಗಿ ವಾಹನದಲ್ಲಿದ್ದ ನಾಲ್ಕು ಟ್ರಂಕ್ ದರೋಡೆ ಮಾಡಿದ್ದಂಥ ಗ್ಯಾಂಗ್ ಬಳಿಕ ಲೆಕ್ಕ ಹಾಕಿದಾಗ ಏಳು ಕೋಟಿ ಹಣ ಇರೋದು ಗೊತ್ತಾಗಿದೆ. ಶಾಕ್ ಆಗ್ಬಿಟ್ಟಿದೆ ಇವ್ರಿಗೆ. ಹೀಗಾಗಿ ಸಿಕ್ಕಾಕೊಳ್ತೀವಿ ಅಂತ ಭಯಭೀತರಾಗಿದ್ದಂಥ ದರೋಡೆ ಗ್ಯಾಂಗ್ ಪಾಳು ಮನೆಯಲ್ಲಿ ಹಣ ಬಚ್ಚಿಟ್ಟು ದಿಕ್ಕಾಪಾಲಾಗಿ ಎಸ್ಕೇಪ್ ಆಗಿದ್ರು. ಖಾಲಿ ಟ್ರಂಕ್ಗಳನ್ನ ಚಿತ್ತೂರು ಬಳಿ ಎಸ್ದು ಪರಾರಿಯಾಗಿದ್ರು. ಚೆನ್ನೈ ಇರ್ಬೋದು, ಕುಪ್ಪಂ, ಹೈದರಾಬಾದ್ ಕಡೆಗೆ ಪರಾರಿಯಾಗಿದ್ದಂಥ ಗ್ಯಾಂಗ್ ಪೊಲೀಸರ ಪ್ರತಿ ಮೂಮೆಂಟ್ ಅನ್ನು ಕೂಡ ತಿಳಿದುಕೊಂಡು ಆಗಾಗ ಸ್ಥಳ ಬದಲಾವಣೆ ಮಾಡ್ತಾನೆ ಇದ್ರು. ವಿಚಾರಣೆಯ ಸಂದರ್ಭದಲ್ಲಿ ಒಂದೊಂದೇ ರಹಸ್ಯ ಬಾಯ್ ಬಿಡ್ತಾ ಇರುವಂತ ಗ್ಯಾಂಗ್. ಅಂದ್ರೆ ಅಸಲಿಗೆ ಇವರ ಟಾರ್ಗೆಟ್ ಇದ್ದಿದ್ದು ಎರಡು ಕೋಟಿ ರೂಪಾಯಿ ದರೋಡೆ ಮಾಡಬೇಕು ಅಂತ. ಆದ್ರೆ ಅವ್ರಿಗೆ ಸಿಕ್ಕಿದ್ದು ಏಳು ಕೋಟಿ ಹನ್ನೊಂದು ಲಕ್ಷ. ಅವರಿಗೆ ಶಾಕ್ ಆಗಿತ್ತಂತೆ, ಇಷ್ಟು ಹಣ ನಾವು ಲೂಟಿ ಮಾಡಿದ್ವಾ ಅಂತೇಳಿ. ಕೊನೆಗೆ ಟ್ರಂಕ್ಗಳನ್ನೆಲ್ಲ ಚಿತ್ತೂರಿನಲ್ಲಿ ಬಿಸಾಕಿ ಆ ಬಾಕ್ಸ್ಗಳನ್ನ ತದನಂತರದಲ್ಲಿ ಎಸ್ಕೇಪ್ ಆಗಿದ್ರು ಇವರು ಬೇರೆ ಬೇರೆ ಕಡೆ. ಈಗಾಗಲೇ ಆರೋಪಿಗಳನ್ನ ಅರೆಸ್ಟ್ ಮಾಡಲಾಗಿದೆ, ಹಣವನ್ನು ಕೂಡ ರಿಕವರಿ ಮಾಡಿಕೊಂಡಿದ್ದಾರೆ. ವಿಚಾರಣೆಯ ಸಂದರ್ಭದಲ್ಲಿ ಒಂದೊಂದೇ ಸತ್ಯಗಳು ಈಗ ಬಯಲಾಗ್ತಾ ಇವೆ. ನೋಡಿ, ಕದೀಮರ ಗ್ಯಾಂಗ್ ಏನಿದೆ, ಏಳು ಕೋಟಿ ಹನ್ನೊಂದು ಲಕ್ಷ ದರೋಡೆ ಮಾಡಬೇಕು ಅನ್ನೋದು ಇವರ ಮೈನ್ ಟಾರ್ಗೆಟ್ ಆಗೇ ಇರಲಿಲ್ಲ. ಎರಡು ಕೋಟಿ ದರೋಡೆ ಮಾಡ್ಕೊಂಡು ಹೋಗ್ಬೇಕು ಅಂತ ಬಂದಂತವ್ರು. ಅಂದ್ರೆ ಐವತ್ತು ಲಕ್ಷ ಐವತ್ತು ಲಕ್ಷ ಅಂತ ಬಂದಾಗ ನಾಲ್ಕು ಟ್ರಂಕ್ಗಳು ಸೇರಿ ಎರಡು ಕೋಟಿ ಸಿಗುತ್ತೆ ಅನ್ಕೊಂಡು ಅವ್ರು ಲೂಟಿ ಮಾಡ್ಕೊಂಡು ಹೋಗಿತ್ತು. ಆದ್ರೆ ಅವರಿಗೆ ಆ ಬಾಕ್ಸ್ನಲ್ಲಿ ಏಳು ಕೋಟಿ ಹನ್ನೊಂದು ಲಕ್ಷ ಇದೆ ಅನ್ನೋದೇ ಗೊತ್ತಿರ್ಲಿಲ್ವಂತೆ. ಅಲ್ಲಿ ಲೂಟಿ ಮಾಡಿದ್ಮೇಲೆ ಅವ್ರಿಗೆ ಗೊತ್ತಾಗಿ ಶಾಕ್ ಆಗಿತ್ತಂತೆ. ಈ ಒಂದು ಸೀಕ್ರೆಟ್ ಈಗ ತನಿಖೆಯ ಸಂದರ್ಭದಲ್ಲಿ ಅವರೇ ಬಾಯ್ಬಿಟ್ಟಿದ್ದಾರೆ. ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಸಂತೋಷ್, ಡೆಸ್ಕ್ ಲೈವ್ ಇಂದ ಜಾಯಿನ್ ಆಗಿದ್ದಾರೆ. ಸಂತೋಷ್, ಈ ತನಿಖೆಯ ಸಂದರ್ಭದಲ್ಲಿ ಒಂದೊಂದು ರೋಚಕ ಸತ್ಯವೂ ಕೂಡ ಗೊತ್ತಾಗ್ತಾ ಇದೆ. ಕಾರ್ಯಾಚರಣೆಯ ಸಂದರ್ಭದಲ್ಲಿ ಪೊಲೀಸರು ಬಾಯ್ ಬಿಡಿಸಿದಂತ ಸಂದರ್ಭದಲ್ಲಿ ಒಂದೊಂದೇ ಸೀಕ್ರೆಟ್ ಬಯಲಾಗ್ತಾ ಇದೆ. ಈಗ ಆ ಒಂದು ಕದಿಮರ್ ಏನಿದ್ದಾರೆ, ಏಳು ಕೋಟಿ ಲೂಟಿ ಹೊಡಿಬೇಕಂತ ಅನ್ಕೊಂಡೇ ಇರ್ಲಿಲ್ವಂತೆ. ಅವರಿಗೆ ಆಶ್ಚರ್ಯ ಆಗಿದೆ, ಏಳು ಕೋಟಿ ಲೂಟಿ ಹೊಡೆದ್ವಾ ಅಂತ. ಇನ್ನು ಏನೇನ್ ಪ್ಲಾನ್ ಮಾಡ್ಕೊಂಡಿದ್ರು ಇವರು, ತನಿಖೆ ಸಂದರ್ಭದಲ್ಲಿ ಏನೇನ್ ಬಯಲಾಗಿದೆ?
ಸೌಖ್ಯ, ಏನು ಸಿದ್ದಾಪುರ ಪೊಲೀಸರಿಂದ ದರೋಡೆ ಪ್ರಕರಣದ ಆರೋಪಿಗಳನ್ನು ವಿಚಾರಣೆಯನ್ನು ಮಾಡ್ತಾ ಇರುವಂಥದ್ದು. ವಿಚಾರಣೆ ಮಾಡುವಂಥ ಸಂದರ್ಭದಲ್ಲಿ ಒಂದೊಂದೇ ವಿಚಾರಗಳು ಹೊರ ಬರ್ತಾ ಇದೆ. ಪ್ರಮುಖವಾಗಿ ಏನಂತ ಹೇಳಿದ್ರೆ, ಇವರು ಏಳು ಕೋಟಿ ಹಣ ಇರುತ್ತೆ. ಇವತ್ತು ಏಳು ಕೋಟಿ ಹಣವನ್ನು ಸಂಪೂರ್ಣವಾಗಿ ರಾಬರಿ ಮಾಡಬೇಕು ಅನ್ನೋದು ಇವ್ರಿಗೆ ಯಾವುದೇ ರೀತಿಯ ಪೂರ್ವ ನಿಯೋಜಿತವಾಗಿ ಪ್ಲಾನನ್ನು ಮಾಡ್ಕೊಂಡಿರಲಿಲ್ಲ. ಕೇವಲ ಎರಡು ಕೋಟಿ ಅಷ್ಟೇ ಇವರ ಟಾರ್ಗೆಟ್ ಆಗಿರುತ್ತೆ. ಎರಡು ಕೋಟಿ ಹಣ ಇರುತ್ತೆ. ಸೊ ಅದನ್ನು ನಾಲ್ಕು ಟ್ರಂಕ್ನಲ್ಲಿರುವಂಥ ಹಣವನ್ನು ಎತ್ಕೊಂಡು ಹೊರಟೋದ್ರೆ ನಮಗೆ ಪೊಲೀಸರು ಕೂಡ ಇದು ಅತಿ ದೊಡ್ಡ ಮಟ್ಟದ ಅಮೌಂಟ್ ಆಗೋದಿಲ್ಲ, ಸ್ವಲ್ಪ ಚಿಕ್ಕ ಮಟ್ಟದ ಅಮೌಂಟ್ ಆಗಿರುತ್ತೆ, ಅಷ್ಟು ತಲೆ ಕೆಡಿಸ್ಕೊಳ್ಳಲ್ಲ ಅನ್ನೋ ರೀತಿಯಲ್ಲಿ ಇವರು ಯೋಚನೆಯನ್ನು ಮಾಡಿರ್ತಾರೆ. ಹೀಗಾಗಿ ಕೇವಲ ನಾಲ್ಕು ಟ್ರಂಕ್ ಅಂದರೆ ಒಂದೊಂದು ಟ್ರಂಕ್ನಲ್ಲಿ ಐವತ್ತೈವತ್ತು ಲಕ್ಷ ಹಣ ಇರುತ್ತೆ ಅಂತೇಳಿ ಯೋಚನೆಯನ್ನು ಮಾಡ್ಕೊಂಡಿರ್ತಾರೆ. ಅದರಂತೆ ಎರಡು ಕೋಟಿ ಹಣವನ್ನು ದರೋಡೆಯನ್ನು ಮಾಡಲಿಕ್ಕೆ ಎಲ್ಲ ರೀತಿಯ ಪೂರ್ವ ತಯಾರಿಯನ್ನು ಮಾಡ್ಕೊಂಡಿರ್ತಾರೆ. ಆದರೆ ಯಾವಾಗ ಈ ಸಿ ಎಮ್ ಎಸ್ನ ಗಾಡಿ ಬಂದಂಥ ಸಂದರ್ಭದಲ್ಲಿ ಅವ್ರನ್ನ ಇವರು ತಡೆದು ಕರ್ಕೊಂಡೋಗಿ ಪರಿಶೀಲನೆ ಮಾಡಿದಾಗ ಅಲ್ಲಿರುವಂಥ ಒಟ್ಟು ಮೊತ್ತ ಎಷ್ಟಿದೆ ಅನ್ನೋದ್ರ ಬಗ್ಗೆ ಇವ್ರು ಯಾವುದೂ ಕೂಡ ಅಲ್ಲಿ ಯಾವುದನ್ನೇ ಪ್ಲಾನ್ ಮಾಡೋದಿಲ್ಲ. ಇರುವಂಥ ಅಷ್ಟು ಹಣವನ್ನು ಎತ್ಕೊಳ್ತಾರೆ. ಹಣವನ್ನು ಎತ್ಕೊಂಡು ಇಲ್ಲಿಂದ ಬ ಬೆಂಗಳೂರು ಸಿಟಿಯನ್ನು ಆಚೆ ಹೋಗುವಂಥದ್ದು. ಹೊರವಲಯದಲ್ಲಿ ಹೋದಂಥ ಸಂದರ್ಭದಲ್ಲಿ ಅಲ್ಲಿ ಒಂದು ಕಾಡಿನ ನಿರ್ಜನ ಪ್ರದೇಶದಲ್ಲಿ ಇಟ್ಟು ಲೆಕ್ಕವನ್ನು ಮಾಡುವಂಥ ಸಂದರ್ಭದಲ್ಲಿ ಗೊತ್ತಾಗುವಂಥದ್ದು ಸುಮಾರು ಏಳು ಕೋಟಿಯಷ್ಟು ಹಣವನ್ನು ನಾವು ದರೋಡೆ ಮಾಡಿಕೊಂಡು ಬಂದಿದ್ವಿ, ದೊಡ್ಡ ಮಟ್ಟದ ಹಣ ಬಂದಿದೆ ಅಂತ. ಸಾಮಾನ್ಯವಾಗಿ ಏನಂತ ಹೇಳಿದ್ರೆ ಈ ಸಿ ಎಮ್ ಎಸ್ ವೆಹಿಕಲ್ಗಳಲ್ಲಿ ಎರಡು ಕೋಟಿ ಮೂರು ಕೋಟಿ ಇಂತಿಷ್ಟು ಹಣವನ್ನು ಮಾತ್ರ ಒಂದು ಸಲದಿಂದ ಟ್ರಾನ್ಸ್ಪೋರ್ಟ್ ಮಾಡ್ತಾರೆ. Because of ಏನು ಅದನ್ನು ಯಾವುದೇ ರೀತಿ ಇಂತಹ ಪ್ರಕರಣಗಳು ಅಂದರೆ ದರೋಡೆ ಆಗುವಂಥದ್ದು ರೀತಿಯಲ್ಲಿ ಹಣದ ಸೇಫ್ಟಿ ಪರ್ಪಸ್ ಆಗಿ ಇವರು ಒಂದು ಕೋಟಿ ಎರಡು ಕೋಟಿ ಮೂರು ಕೋಟಿ ಹಣವನ್ನು ತೆಗೆದುಕೊಂಡು ಹೋಗಿ ಚಿಕ್ಕ ಮಟ್ಟದ ಅಮೌಂಟ್ಗಳನ್ನು ಎ ಟಿ ಎಮ್ಗೆ ತುಂಬುವಂಥದ್ದು. ಆದರೆ ಇಲ್ಲಿ ಏಳು ಕೋಟಿ ಹಣ ಬಂದಂಥ ಸಂದರ್ಭದಲ್ಲಿ ಯಾವಾಗ ಇಲ್ಲಿಂದ ಅಷ್ಟು ಹಣವನ್ನು ದರೋಡೆ ಮಾಡ್ಕೊಂಡು ಹೋದರು ಇವ್ರಿಗೆ ಅಲ್ಲೇ ಭಯ ಶುರುವಾಗುವಂಥದ್ದು. ಸುಮಾರು ಏಳು ಕೋಟಿಯಷ್ಟು ಹಣವನ್ನು ನಾವು ದರೋಡೆಯನ್ನು ಮಾಡಿದ್ವಿ. ಹೀಗಾಗಿ ಏಳು ಕೋಟಿ ಹಣವನ್ನು ದರೋಡೆ ಮಾಡಿರುವ ಹಿನ್ನೆಲೆಯಲ್ಲಿ ಪೊಲೀಸರು ಕಡಾಖಂಡಿತವಾಗಿ ನಮ್ಮ ಹಿಂದೆನೇ ಮಾಡ್ತಾರೆ. ಅದರಲ್ಲೂ ನಾವು ಡೇ ಟೈಮ್ನಲ್ಲಿ ಮಾಡಿರುವ ಕಾರಣಕ್ಕಾಗಿ ಪೊಲೀಸರು ಯಾವ ಕಾರಣಕ್ಕೂ ಕೂಡ ಬಿಡೋದಿಲ್ಲ ಅನ್ನೋದು ಅವ್ರಿಗೆ ಅರಿವಾಗುತ್ತೆ. ಇದಾದ ನಂತರ ಹಣವನ್ನು ಅಲ್ಲೇ ಒಂದು ಕಡೆ ಬಚ್ಚಿಡ್ತಾರೆ, ಕಾಡಿನ ಒಂದು ಮನೆಯಲ್ಲಿಟ್ಟು ಬೆಂಗಳೂರಿನ ಹೊರಲ್ಲಿಲ್ಲದೆ ಅಲ್ಲಿಂದ ಎಸ್ಕೇಪ್ ಆಗುವಂಥದ್ದು. ಸೊ ಇವೆಲ್ಲವೂ ಕೂಡ ಯಾವಾಗ ಪೊಲೀಸರಿಗೆ ಗೊತ್ತಾಗುತ್ತೆ, ನಮ್ಮ ಹಿಂದೆನೇ ಬೀಳ್ತಾರೆ, ಯಾವಾಗ ಮಾಹಿತಿಗಳನ್ನ ಕಲೆ ಹಾಕ್ತಾರೆ, ಕಾನ್ಸ್ಟೇಬಲ್ ಅಣ್ಣಪ್ಪ ಬಂಧನ ಆಗ್ತಾನೆ. ಸೊ ಇವರು ಟಿ ವಿಯನ್ನು ನೋಡೋದಂಥ ಸಂದರ್ಭದಲ್ಲಿ ನಾವು ಸಂಪೂರ್ಣವಾಗಿ ಲಾಕ್ ಆಗಿದ್ವಿ, ಇದ್ರ ಬಗ್ಗೆ ರಿವೀಲ್ ಆಗಿದೆ ಅಂತೇಳಿ ಗೊತ್ತಾಗುವಂಥದ್ದು. ಉಳಿದ ದರೋಡೆಕೋರರು ಅಲ್ಲಿಂದ ಒಂದಿಷ್ಟು ಜನ ಆಂಧ್ರ ಕಡೆಗೆ ಹೋದರೆ ತೆಲಂಗಾಣ ಹೀಗೆ ಭಾಗಕ್ಕೆ ಇವರು ತಲೆಮರೆಸ್ಕೊಂಡ್ರು. ಇನ್ನು ಕೆಲವರು ಚೆನ್ನೈ ಕಡೆಗೆ ಹೋಗುವಂಥದ್ದು, ಹೀಗೆ ಬೇರೆ ಬೇರೆ ಕಡೆ ಕೇರಳ, ಗೋವಾ ಈ ರೀತಿಯಾಗಿ ಪ್ಲಾನನ್ನು ಮಾಡ್ಕೊಂಡಿರ್ತಾರೆ. ಪೊಲೀಸರು ಅಷ್ಟರೊಳಗಾಗಿ ಆರೋಪಿಗಳನ್ನು ಬಂಧನವನ್ನು ಮಾಡಿರುವಂಥದ್ದು. ಆರೋಪಿಗಳನ್ನು ಹೆಚ್ಚುವರಿ ತನಿಖೆಗೆ ಅಂತೇಳಿ ವಿಚಾರಣೆಗೆ ಅಂತೇಳಿ ಕಸ್ಟಡಿ ತೆಗೆದುಕೊಂಡಂಥ ಸಂದರ್ಭದಲ್ಲಿ ಒಂದಿಷ್ಟು ಸ್ಫೋಟಕ ಅಂಶಗಳು ವಿಚಾರಣೆ ವೇಳೆ ಹೊರ ಬಂದಿರುವಂಥದ್ದು. ಸೌಖ್ಯ.
Thank you Santosh ಮಾಹಿತಿಗೆ.